ಈ ದಿವಸ ವೆಂಕಬಾವಿ ಗಣಪತಿ ವಿಸರ್ಜನೆ ಪ್ರೊಸೆಷನ್ ಹೋಗ್ತಾ ಇತ್ತು, ಶಾಂತಿಯುತವಾಗಿ ಬರ್ತಾ ಇತ್ತು. ಅರಳಿಮರ ಸರ್ಕಲ್ ಪಾಸಾಗಿ ಮುಂದೆ ಚಾಮರಾಜಪೇಟೆ ಸರ್ಕಲ್ ಹೋಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಎರಡು ಸ್ಟೋನ್ ಪೆಲ್ಟಿಂಗ್, ಒಂದು ಮೂರ್ನಾಲ್ಕು ಸ್ಟೋನ್ ಬೀಳ್ತು. ಇಮಿಡಿಯೇಟಾಗಿ ನಾವು ಅವಾಗ ಡಿ ಜೆ ಎಲ್ಲ ಬಂದ್ ಮಾಡಿಸಿ ಇಮಿಡಿಯೇಟಾಗಿ ಗಣಪತಿಯನ್ನು ಕೂಡ ಆ ಕಡೆಗೆ ಕಳಿಸಿದ್ದೀವಿ. ಈಗಾಗಲೇ ವಿಸರ್ಜನೆಗೆ ಹೋಗಿದೆ. ಈಗ ವಿಸರ್ಜನೆ ಆ ಗಣಪತಿ ಯಾವುದಿತ್ತು ಅದೆಲ್ಲ ಆಗಿದೆ. ಈಗ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿ ಇದ್ದಾರೆ. ಮತ್ತು ಈಗ ಎಲ್ಲ ಪರಿಸ್ಥಿತಿ ಶಾಂತ ಇದೆ. ಈಗ ಏನಾಗಿದೆ ಅಂತ ಹೇಳಿಬಿಟ್ಟು ಫರ್ದರ್ ನೋಡಿ ಯಾರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿ ಮಾಡ್ತೇವೆ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಏನಾರ ಜಾರಿ?
ಅದು ಕೂಡ ಇವಾಗ ಮಾಡಬೇಕು. ಡಿ ಸಿ ಅವ್ರ ಹತ್ರ ಮಾತಾಡಿದ್ದೀನಿ, ಇವಾಗ ಈಗಾಗಲೇ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಅದನ್ನು ಕೂಡ ಮಾಡ್ತೇವೆ.
ಮೇಡಮ್, ಇದು ಸ್ಪಾರ್ಕ್ ಉಟ್ಕೊಂಡಿದ್ದೆ ಎಲ್ಲಿಂದ ಈಗ ಗಲಾಟೆ?
ಈಗ ಯಾವುದು ಇವಾಗ ಸ್ಪಾರ್ಕ್ ಇನ್ the sense, ಇವ್ ನಿನ್ನೆ ಒಂದು ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದ್ರು. ಆ ಪ್ರೊವೊಕೇಟಿವ್ ಸ್ಪೀಚ್ ಸಂಬಂಧ ಈಗಾಗಲೇ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೇವೆ. ಅದನ್ನು ಲೀಗಲ್ ಆಗಿ ಏನು ಪ್ರೊಸೀಜರ್ ಮಾಡಬೇಕು ಅದನ್ನು ಕೂಡ ಮಾಡ್ಕೊಂಡಿದ್ದೇವೆ. ಅದ್ರ ಸಂಬಂಧನೇ ಕೂಡ ಈಗಾಗಲೇ ನಾವು ನಿನ್ನೆನೇ ಒಂದು ಸಮ ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದ ಪೋಸ್ಟ್ ಮಾಡಿದ್ರು ಅವ್ರ ಮೇಲೆ ಕೂಡ ನಾವು ಪ್ರಕರಣವನ್ನು ದಾಖಲು ಮಾಡಿ ಇದ್ರ ಬಗ್ಗೆ ಕಟ್ಟೆಚ್ಚರಿಕೆ ಕೂಡ ಮಾಡ್ತಾ ಕೊಟ್ಟಿದ್ದೇವೆ. ಈ ಇಷ್ಟು ದಿವಸ ಯಾವ ರೀತಿ ಗಣಪತಿ ಇದು ವೆಂಕಬಾವಿದು ಇದೇ ರೋಡಲ್ಲಿ ಹೋಗ್ತಾ ಇತ್ತು, ಅದೇ ಥರ ಹೋಗ್ತಾ ಇದೆ. ಇವಾಗ ಯಾರು ತಮ್ಮ ಕಾನೂನನ್ನ ಕೈಗೆ ತಗೊಂಡಿದ್ದಾರೆ ಅಥವಾ ಈ ರೀತಿ ಮಾಡಿದ್ದಾರೆ ಅವ್ರ ಮೇಲೆ ಈಗ ಕಠಿಣವಾದ ಕ್ರಮವನ್ನು ಇಮಿಡಿಯೇಟ್ ಆಗಿ ತಗೊಳ್ತೇವೆ.
ಎರಡು ಕಡೆ ಕೌಂಟರ್ ಆಗಿದೆ ಮೇಡಮ್. ಪ್ರಚೋದನಕಾರಿ ಭಾಷಣ ಆಗಿತ್ತಲ್ಲ, ಎರಡು ಕಡೆನೂ ಆಗಿತ್ತು, ಎರಡು ಕಡೆ.
ಹೌದು ಹೌದು, ಅದಕ್ಕೋಸ್ಕರನೇ ಇದು ಅದು ಕೂಡ ಎರಡು ಕಡೆನೂ ಕೂಡ ನಾವು ಈಗಾಗಲೇ ಕೇಸನ್ನ ಮಾಡಿದ್ದೇವೆ. ಕೇಸು ಮತ್ತೆ ಈ ಕಡೆಯಿಂದ ಯಾವುದು ಪ್ರಚೋದನಕಾರಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ರು ಮಾತಾಡಿದ್ರು, ಅದ್ರ ಸಂಬಂಧನೂ ಕೂಡ ಈಗಾಗಲೇ ಕೇಸ್ ಮಾಡಿದ್ದೇವೆ. ಈಗಾಗಲೇ ಕೇಸ್ ಮಾಡಿ ಅದ್ರ ಸಂಬಂಧ ಈಗಾಗಲೇ ತನಿಖೆ ಕೂಡ ಇದರಲ್ಲಿ ಇದೆ, ನಡೀತಾ ಇದೆ. ಅದ್ರ ಕೂಡ ಏನು ತಗೊಳ್ಬೇಕು ಕ್ರಮ ಅದನ್ನು ಕೂಡ ತಗೊಳ್ತೇವೆ.
ಇವತ್ತಿನ ಘಟನೆಗೆ ಯಾರೋ ವಶಕ್ಕೆ ಪಡೆದಿದ್ದಾರೆ ಮೇಡಮ್?
ಅರೆಸ್ಟ್ ಆಗಿಲ್ಲ, ಎರಡು ಕಡೆನೂ ಅರೆಸ್ಟ್ ಆಗಿಲ್ಲ ಮೇಡಮ್.
ಇವತ್ತಿನ ಘಟನೆಗೆ ಯಾರು ವಶಕ್ಕೆ ಈ ಈ ಘಟನೆ
ಈಗ ಇದ್ರ ಘಟನೆ ಎಲ್ಲ ಇದ್ರ ಬಗ್ಗೆ ವೆರಿಫೈ ಮಾಡ್ತಾ ಇದ್ದೀನಿ, ಮಾಡ್ತೇವೆ ಅದನ್ನ ಈ ದಿವಸ. ಈಗ
ಕಲ್ತು ಹೋದ್ರೆ ಯಾರು ಸಿಕ್ಕಿದಾರ?
ಸಿಬ್ಬಂದಿಗಳು ಸಿಬ್ಬಂದಿಗಳು ಏನೋ ಗಾಯ ಆಗಿದೆ.
ಒಬ್ರಿಗೆ ಇಲ್ಲಿ ಒಬ್ರಿಗೆ ಕಲ್ಲು ಬಿದ್ದು ಇಲ್ಲಿ ಗಾಯ ಆಗಿದೆ.
ಸಿಬ್ಬಂದಿಗೆ ಯಾರ್ಯಾರಿಗೆ ಎಷ್ಟು ಗಾಯ ಆಗಿದೆ?
ಇನ್ನು ಉಳಿದವ್ರಿಗೆ ಯಾವುದೇ ರೀತಿಯಾದಂತಹ ಏನೂ ಆಗಿಲ್ಲ. ಸ್ಟಿಲ್ ನಾವು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಫರ್ದರ್ ಏನಿದೆ ನಾನು ಮಾಹಿತಿ ನಿಮಗೆ ಕೊಡ್ತೇನೆ.
ಎಷ್ಟು ಜನಕ್ಕೆ ಗಾಯ ಆಗಿದೆ ಮೇಡಮ್?
ಕಾರು ಬೈಕ್ ಏನೋ ಜಖಂಗೊಂಡಿದೆ ಅಂತ.
ಕಲ್ ತೂರಾಟ ಆಗಿ ಎಷ್ಟು ಜನಕ್ಕೆ ಗಾಯ ಆಗಿದೆ?
ಯಾರ ಮನೆ ಮೇಲೆ ಕಲ್ತರಿದ್ದಾರೆ ಮೇಡಮ್?
ಆ
ಒಂದು ಬಿಲ್ಡಿಂಗ್ ಮನೆ ಮೇಲೆ ಆಗಿದೆ. ನಾನು
ಈಗ ನಾನು ನಿಮ್ಗೆ ಈಗಾಗಲೇ ಹೇಳಿದೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಿಲ್ಲಾಧಿಕಾರಿಗಳು ಈಗಾಗಲೇ ಮಾತಾಡಿದ್ದಾರೆ, ಅದು ಕೂಡ ಮಾಡಿದ್ದೇವೆ. ನೀವೇ ನೋಡ್ತಾ ಇದ್ದೀರಿ, ಈಗ ಪರಿಸ್ಥಿತಿ ಶಾಂತವಾಗಿದೆ. ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿ ಇದ್ದಾರೆ. ಸೊ ಖಂಡಿತ ಬಂದೋಬಸ್ತ್ ಇದೆ. ನಾವು ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿಟ್ಟಿದ್ದೀವಿ.
ಅಲ್ಲ, ಒನ್ ಫೋರ್ಟಿ ಫೋರ್ ಪೂರ್ತಿ ದಾವಣಗೆರೆ ಕೇಳಿದಾರೆ ಮೇಡಮ್, ಮತ್ತೆ ಹಳೆ ದಾವಣಗೆರೆ ಎಷ್ಟು ಜನ
ಅದನ್ನು ಹೇಳ್ತೀನಿ ಈಗ ಆದ ತಕ್ಷಣ ನಿಮಗೆ ಏನೇನಿದೆ ನಾನು ಫರ್ದರ್ ಮಾಹಿತಿ ಕೊಡ್ತೀನಿ.
ಮೇಡಮ್, ಎಷ್ಟು ಜನಕ್ಕೆ ಗಾಯ ಆಗಿದೆ ಮೇಡಮ್ ಕಲ್ ತೂರಾಟ?
ನಾನೀಗ ಹೇಳಿದೆ, ನಮ್ಮ ಸಿಬ್ಬಂದಿಗೆ ಆಗಿರೋದು ಒಬ್ರದ್ಗೆ ನಮಗೆ ಮಾಹಿತಿ ಇದೆ, ಬೇರೆಯವ್ರದ್ದು ಯಾರ್ದಂತ ನಾನೀಗ ವೆರಿಫೈ ಮಾಡಿ ತಮಗೆ ಫರ್ದರ್ ಮಾಹಿತಿಯನ್ನು ಖಂಡಿತ ಕೊಡ್ತೇನೆ.
Okay madam.
ಏನು ಮಾಹಿ ಇಲ್ಲ, ಖಂಡಿತ ನಾವು ಎಷ್ಟು ಜನ ಇತ್ತು ನಾವೆಲ್ಲ ಸಿಬ್ಬಂದಿಗಳು ಅಧಿಕಾರಿಗಳು ಖಂಡಿತ ಫುಲ್ಲಾಗಿ
ಸಿಬ್ಬಂದಿ ಕೊರತೆ ಆಯ್ತಾ ಅಂತ, ಸಿಬ್ಬಂದಿ ಕೊರತೆ.
ರಸ್ತೆಗಳಲ್ಲಿ ಇರಲಿಲ್ಲ ಅಂತ, ಆ ಕಡೆ ಭಾಗದಲ್ಲಿ ಯಾರು ಪೊಲೀಸರು ಇರಲಿಲ್ಲ, ಹಂಗೆ ಕಲ್ತು ಹೋರಿದ್ರ ಅಂತ ಹೇಳಿ.
ಇಟ್ಕೊಂಡಿದ್ದೀವಿ. ಆ ಥರದ್ದು ಏನು ಹೇಳಿದ್ರು ಎಲ್ಲ ಕಡೆನೂ ಈ ಕಡೆ ಆ ಕಡೆ ಎಲ್ಲ ಕಡೆ ಇದ್ವಿ. ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಅಲರ್ಟ್ ಆಗಿ ಎಲ್ರಿಗೂ ಕಳಿಸಿ ನಾವು ಪರಿಸ್ಥಿತಿಯನ್ನು ನಿಯಂತ್ರಣಗೊಳಿಸಿದ್ದೇವೆ. ಏನಿದೆ ಅದ್ರ ಬಗ್ಗೆ ನಾವು ಪ್ರಕರಣ ದಾಖಲಾಗಿ ಮಾಡ್ತೇವೆ. Thank you.
ಸರಿ ಸರಿ ಸರಿ.